ಯಾವಾಗ ತನಕ ಈ ವಿರೋಧ, ಈ ಕಾಯ್ದೆಯನ್ನು ಹಿಂದೆ ಪಡೆದಿಲ್ಲ, ಆ ತನಕ ನಾವು ವಿರೋಧ ಮಾಡ್ತೀವಿ ಮತ್ತು ಪ್ರತಿಭಟನೆ ನಿರಂತರ ಮಾಡ್ತಾ ಇರ್ತೀವಿ.
वो हमारे बाप दादाओं की दी हुई जागीर है जो अल्लाह के नाम पर है।
तानाशाही नहीं चलेगी।
ಇದು ಯಾವಾಗ್ಲೂ ಅವರು ವಾಪಸ್ ತಗೊಂತಾರೆ, ಅಲ್ಲಿವರೆಗೆ ನಾವು ಇದು ಈ ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತಿದ್ದೀವಿ.
ವಕ್ಫ್ ತಿದ್ದುಪಡಿ ಮಸೂದೆ ಖಂಡಿಸಿ ಪ್ರತಿಭಟನೆ ಹೆಚ್ಚುತ್ತಿದೆ. ಇಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಕೆರೆಬಿಳಚಿ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಕೆರೆಬಿಳಚಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಮಾನವ ಸರಪಳಿ ನಡೆಸಿ ಪ್ರತಿಭಟಿಸಿದರು. ಈ ಮೂಲಕ ಸುಮಾರು 2ರಿಂದ 3 ಕಿಲೋಮೀಟರ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಮ್ಮ ಆಕ್ರೋಶವನ್ನ ಕೂಡ ಹೊರಹಾಕಿದ್ರು. ಜಾಮಿಯಾ ಮಸೀದಿ, ಉಸ್ಮಾನಿಯಾ ಮಸೀದಿ, ಆಜಂ ಮಸೀದಿ, ಬಿಲಾಲ್ ಮಸೀದಿ, ಈದ್ಗಾ ಮಸೀದಿ, ಫಾರೂಕಿಯಾ ಮಸೀದಿ ಹಾಗೂ ಇಲಾಹಿ ಮಸೀದಿ ಸೇರಿದಂತೆ ಇನ್ನೂ ಅನೇಕ ಮಸೀದಿಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಅನೇಕ ಮಸೀದಿಯ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರು, ಮುಸ್ಲಿಂ ಸಮಾಜದ ಮುಖಂಡರು, ಯುವಕರು ಭಾಗವಹಿಸಿ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಿದ್ರು. ಇದೇ ವೇಳೆ ಎಬಿ ನ್ಯೂಸ್ನೊಂದಿಗೆ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಏಜಾಜ್ ಬೇಗ್ ಮತ್ತು ಧರ್ಮಗುರುಗಳಾದ ಜಾಕೀರ್ ಹುಸೇನ್ ಲತೀಫ್ ಮತ್ತು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಜಿಲ್ಲಾಧ್ಯಕ್ಷರಾದ ಶಾಬಾಜ್ ಖಾನ್ ಮಾತನಾಡಿ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ವರದಿ Nallur Mohammed Asif, AB news Kannada, Channagiri.
इस्लाम के तहफ़्फ़ुज़ के लिए, मजहबी शिआर पर अमल करने के लिए बड़ी तादाद में हम मुसलमानों की अमानत में है। इससे मुसलमानों को ही फायदा पहुंचना चाहिए। हमें बहुत सारे शोबे जात और बहुत सारे ऑफिसेस, बहुत सारे बस स्टैंड और रेलवे स्टेशन और कई हवाई अड्डे और बड़े बड़े लोगों के बड़ी बड़ी बिल्डिंग।
कानून काला कानून वापस लो, वापस लो। काला कानून वापस लो, वापस लो। वक्फ अमेंडमेंट बिल वापस लो, वापस लो। वक्फ अमेंडमेंट बिल वापस लो, वापस लो। वक्फ अमेंडमेंट बिल वापस लो।
कि तानाशाही नहीं चलेगी,
नहीं चलेगी, नहीं चलेगी।
तानाशाही नहीं चलेगी, तानाशाही नहीं चलेगी,
नहीं चलेगी, नहीं चलेगी। नहीं चलेगी, नहीं चलेगी।
नहीं मानेंगे,
काला कानून नहीं मानेंगे,
नहीं मानेंगे, नहीं मानेंगे।
काला कानून नहीं मानेंगे।
काला कानून वापस लो,
वापस लो, वापस लो।
काला कानून वापस लो,
वापस लो, वापस लो।
काला कानून वापस लो,
वापस लो।
वापस लो। वक्फ अमेंडमेंट बिल वापस लो। वापस लो, वापस लो। वक्फ अमेंडमेंट बिल वापस लो। वापस लो, वापस लो।
ನಮಸ್ಕಾರ. ಇಂದು ನಾವು ಇಲ್ಲಿ ಕೆರೆಬಿಳಚಿ ಗ್ರಾಮದಿಂದ ಎಲ್ಲ ಜನರು ಮತ್ತು ಯುವಕರು ಇಲ್ಲಿ ಎಲ್ಲ ಸೇರುವುದು ಉದ್ದೇಶ ಏನೆಂದರೆ, ಇದು ಯಾವುದು ನಿಮ್ಗೆಲ್ಲ ಗೊತ್ತಿರೋದು ವಿಷಯನೇ. ಈ BJP ಸರ್ಕಾರ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಏನ್ ತಂದಿದೆ, ಅಂಗೀಕಾರ ಕೂಡ ಆಗಿದೆ. ಇದ್ರ ವಿರುದ್ಧ ದೇಶ ಎಲ್ಲ ಪ್ರತಿಭಟನೆ ಆಗ್ತಾರೆ, ನಿರಂತರ ಆಗ್ತಾನೆ ಇದೆ. ಆದ್ರೂ ಕೂಡ ಈ BJP ಸರ್ಕಾರ ಯೋಚನೆ ಮತ್ತು ಇವರ ಷಡ್ಯಂತ್ರ ಮುಂದುವರಿತಾ ಇದೆ. ಅದಕ್ಕೋಸ್ಕರ ಮತ್ತೊಮ್ಮೆ ನಾವು ಎಲ್ಲರೂ ಈ ಕರಾಳ ತಿದ್ದುಪಡಿ ಕಾಯ್ದೆ ವಿರುದ್ಧ ಇವತ್ತು ಸೇರಿ ಬಲವಾಗಿ ವಿರೋಧ ತೋರಿಸ್ತೇವೆ. ಯಾಕಂದರೆ ಇದು RSS ಸಂಘಟನೆಗಳ ಮತ್ತು BJP ರಾಜಕಾರಣಿಗಳ ಯೋಚನೆಗೆ ಇವರು ಕಾನೂನು ಬಣ್ಣ ಹಚ್ಚಿ ನಮ್ಮ ಶರೀಯತ್ ಮೇಲೆ, ನಮ್ಮ ಇಸ್ಲಾಂ ಮೇಲೆ ದಾಳಿ ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಇದು ಯಾವಾಗೂ ಎಂದಿಗೂ ಸಹಿಸುವುದಿಲ್ಲ.
वक्फ अमेंडमेंट बिल के एहतजाज के लिए जमा हुए। पूरे केरेबिलची गांव में इंसानी जंजीर बनाकर हमने मुस्लिम पर्सनल लॉ बोर्ड के बैनर तले एहतजाज किया है। हम हरगिज़ ये नहीं चाहते कि वक्फ अमेंडमेंट बिल पर अमल दरामद हो। हम ये चाहते हैं कि हर सूरत में वक्फ अमेंडमेंट बिल 2025 रद्दी के टोकरी में जाना चाहिए, क्योंकि औकाफ के जो अमलाक हैं वो हमारे बाप दादाओं की दी हुई जागीर है, जो अल्लाह के नाम पर है और मुसलमानों के मफाद के लिए है। हुकूमत बुरी नीयत के साथ इस तमाम अमलाक को अपने कब्ज़े में लेना चाहती है और मुसलमानों को बेदखल करना चाहती है। इसीलिए हम हर सूरत में इसका जो है विरोध करते हैं और इस पर अमल न करने का अज़्म मुसम्मम करते हैं।
ಕೇಂದ್ರ ಸರ್ಕಾರ ಒಂದು ಕರಾಳ ಅಧ್ಯಯನವನ್ನು ಪಾಸ್ ಮಾಡಿರ್ತಾರೆ. ಇದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅಂತ. ಇದರ ಬಗ್ಗೆ ಈಗಾಗಲೇ ಮೌಲಾನಾ ಅವರು ಸಾಕಷ್ಟು ಹೇಳಿದ್ದಾರೆ. ನಮ್ಮ ಪ್ರಾಪರ್ಟಿ, ವಕ್ಫ್ ಪ್ರಾಪರ್ಟಿ, ಖಬ್ರಸ್ತಾನ ಆಗಲಿ, ಈದ್ಗಾ ಆಗಲಿ, ಮಸೀದಿ ಆಗಲಿ, ಎಲ್ಲ ಕಬಳಿಸುವ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಸರ್ಕಾರದವರು. ಇದ್ರ ಬಗ್ಗೆ ನಾವು ಈಗಾಗಲೇ ಪ್ರತಿಭಟನೆ ನಡೆಸ್ತಾ ಇದ್ವಿ. ಇದು ಮುಂದೆ ಕೂಡ ನಡೀತದೆ. ಇದು ಯಾವಾಗಲೂ ಅವರು ವಾಪಸ್ ತಗೊಂತಾರೆ, ಅಲ್ಲಿವರೆಗೆ ನಾವು ಈ ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತಿದ್ದೀವಿ. ಈಗ ಇವತ್ತಿನ ದಿವಸ ನಮ್ಮ ಗ್ರಾಮದ ಬಾಂಧವರು ಎಲ್ಲ ಬಂದು ಇಲ್ಲಿ ಬಂದು ಒಂದು ಏಕತಾ, ಒಂದು ಯುನಿಟಿಯಿಂದ ಇಂದು ಏನು ಮಾಡಿದ್ದಾರೆ, ಅದಕ್ಕೆ ನಾವು ಧನ್ಯವಾದ ಪ್ರದರ್ಶಿಸ್ತೇನೆ. ಮಾನವ ಸರಪಳಿ ಇವತ್ತು ಮಾಡಿರ್ತಾರೆ. ಇದರ ಬಗ್ಗೆ ಸಾಕಷ್ಟು ಜನ ಇದು ಪ್ರೋತ್ಸಾಹದಿಂದ ಇವತ್ತು ಮಾಡಿದ್ದಾರೆ. ಅದಕ್ಕೆ ನಾವು ಎಲ್ಲ